ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಕೇಶ್. ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತೊಂದು ಟಾಪಿಕ್ ಗಾದೆ ಮಾತಿನ ಬಗ್ಗೆ. ನಮ್ಮೆಲ್ಲರ ಜೀವನದಲ್ಲಿ ಗಾದೆ ಮಾತು ತುಂಬ ಉಪಯೋಗಕಾರಿಯಾಗಿರುತ್ತೆ. ನಾವು ಎಷ್ಟೊಂದು ಸಲ ಒಂದು ದೊಡ್ಡ ಪ್ರಸಂಗ ಕೊಟ್ಟು ಅವ್ರಿಗೆ ಅರ್ಥ ಮಾಡಿಸೋದಕ್ಕಿಂತ ಒಂದು ಗಾದೆದಲ್ಲಿ ಅವ್ರಿಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಕೆಲವೊಂದು ಗಾದೆಗಳು ನಮ್ಮ ಬಾಯಿ ತುದಿಯಲ್ಲೇ ಇರ್ತವೆ, ಯಾವಾಗಲೂ ಅದನ್ನು ಬ ಉಪಯೋಗಿಸ್ತಾ ಇರ್ತೀವಿ. ಆ ಥರ ಒಂದು ಗಾದೆ ಮಾತು, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ನಮ್ಮೆಲ್ರಿಗೂ ಅರ್ಥ ಆದಂಥ ಒಂದು ವಿಷಯ ಈ ಗಾದೆ ಮಾತಿನಲ್ಲಿರೋದೇನೆಂದರೆ, ಹೊಸ ವಿಷಯಗಳು ತಿಳಿಯುತ್ತಾ ಬರುತ್ತೆ ದೇಶ ಸುತ್ತಿ ನೋಡಿದಾಗ, ಕೋಶ ಓದಿದಾಗ ಅಂತ ಹೇಳ್ತಾರೆ. ಆದರೆ ಎಷ್ಟು ಪ್ರಮಾಣಕ್ಕೆ ಈ ಮಾ ಇಲ್ಲಿಗೆ ನಾವು ನಮ್ಮ ಮಾತುಕತೆ ನಿಲ್ಲಿಸ್ಕೊಬೋದು ಈ ಗಾದೆ ಮಾತಿನ ಬಗ್ಗೆ. ದೇಶ ಸುತ್ತಿ ನೋಡು ಅಂದರೆ ದೇಶ ಅಂದರೆ ಏನು? ಒಂದು ಪ್ರದೇಶ ಮಾತ್ರನಾ? ಅಥವಾ ಒಂದು ತೀರ್ಥಯಾತ್ರೆಗೆ ಹೋದ ಹೋದಾಗ ದೇಶ ಸುತ್ತಿ ನೋಡೋದಾಗತ್ತಾ? ಅಥವಾ ಯಾವುದೋ ಒಂದು ಕಾಡು, ಬೆಟ್ಟ, ಗುಡ್ಡ, ಯಾವುದೋ ಒಂದು ಜಲಪಾತ ನೋಡ್ಕೊಂಬಂದರೆ ಹೊಸ ವಿಷಯ ಸಿಗತ್ತಾ? ಮತ್ತು ಯಾಕೆ ದೇಶ ಸುತ್ತಿ ನೋಡು, ಹೊಸ ವಿಷಯಗಳು, ತಿಳುವಳಿಕೆ, ಅರಿವು ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ, ಜ್ಞಾನ ಬೆಳೆಯತ್ತೆ ಅಂತ ಹೇಳ್ತಾರೆ. ಮತ್ತು ಕೋಶ ಓದಿ ನೋಡು, ಯಾವ ದಿನಪತ್ರಿಕೆನೋ ಮಾಸಪತ್ರಿಕೆನೋ ಓದಿದ್ರೆ ಹೊಸ ವಿಷಯಗಳು ಅದರಲ್ಲಿ ಅಚ್ಚಾಗ್ತಾ ಇರುತ್ತೆ, ಅದರಿಂದ ನಮಗೆ ಜ್ಞಾನ ಅನ್ನೋದು ಸಿಗ್ಬೋದು. ಆದರೆ ಕೋಶ ಅನ್ನೋದೊಂದು ಡಿಕ್ಷನರಿ. ಒಂದು ಡಿಕ್ಷನರಿದಲ್ಲಿ ಏನು ಆ ಥರ ಹೊಸ ವಿಷಯ ಸಿಗತ್ತೆ ನಮಗೆ, ಆ ಥರ ಏನು ಜ್ಞಾನ ಸಿಗತ್ತೆ ಕೋಶ ಓದೋದ್ರಿಂದ? ಆದರೆ ಯಾಕೆ ದೇಶ ಸುತ್ತೋದ್ರಿಂದ, ಕೋಶ ಓದೋದ್ರಿಂದ ನಮಗೆ ವಿದ್ಯೆ ಬರುತ್ತೆ, ಬುದ್ಧಿವಂತಿಕೆ, ಜಾಣ್ಮೆ ಬರುತ್ತೆ ಅಂತಂದರೆ ನಾವೆಲ್ಲರೂ ಯಾಕೆ ಅದನ್ನು ಮಾಡ್ತಿಲ್ಲ? ಇದರಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ನಾವು ನೋಡೋಕ್ಕಾದರೆ ನಮ್ಗೆ ಇದಕ್ಕೆ ಉತ್ತರ ಸಿಗತ್ತೆ ಸ್ನೇಹಿತರೆ. ಕಳೆದ ನನ್ನ ಮೂರು ವರ್ಷಗಳಿಂದ ನನ್ನ ಸತತ ಪ್ರಯತ್ನವಾದ ನನ್ನನ್ನು ನಾನು ಉದ್ಧಾರ ಮಾಡ್ಕೊಳ್ಳೋದು ಹೇಗೆ ಅನ್ನೋ ವಿಷಯದಲ್ಲಿ ನನಗೆ ಈ ವಿಷಯಗಳೆಲ್ಲ ನಾನು ಅರ್ಥ ಮಾಡ್ಕೊಳ್ಳೋದಕ್ಕೊಂದು ಅವಕಾಶ ಸಿಕ್ಕಿದೆ ನನಗೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಗೆ ಹೇಳಬೇಕು? ದೇಶ ಸುತ್ತು ಕೋಶ ಓದು ಅಂದರೆ ಆಗತ್ತಲ್ವ? ಅಥವಾ ದೇಶ ನೋಡು, ಕೋಶ ಓದು ಅಂದರೆ ಸಾಕಲ್ವಾ? ಈ ಎರಡು ಪದಗಳು ಯಾಕೆ ಎಕ್ಸ್ಟ್ರಾ ಇದರಲ್ಲಿ ಸೇರಿಸ್ಬೇಕಾಯ್ತು? ದೇಶ ಸುತ್ತಿ ನೋಡು ಅಂತಂದಾಗ ಸ್ನೇಹಿತರೆ, ಅದರಲ್ಲಿ ಎರಡು ವಿಷಯ ನಾವು ಯೋಚನೆ ಮಾಡಬೇಕು. ಸುತ್ ಸುತ್ತೋದು ಅಂತಂದರೆ ಎರಡು ವಿಧಾನವಾಗಿ ಅರ್ಥ ಮಾಡ್ಕೊಬೋದು. ಒಂದು, ಬೆಂಗಳೂರಿಂದ ನಾನು ನವದೆಹಲಿಗೆ ಹೋಗಬೇಕು ಅಂತ ಅಂದ್ಕೊಳ್ತೀನಿ. ಈ ದೇ ಈ ಊರಿನಿಂದ ಆ ಊರಿಗೆ, ಆ ಊರಿನಿಂದ ಇನ್ನೂ ಮತ್ತೊಂದು ಊರಿಗೆ, ಅಲ್ಲಿಂದ ಇನ್ನೊಂದು ಊರಿಗೆ ಹೋಗಿ ನವದೆಹಲಿ ಸೇರ್ಕೊತೀನಿ. ಇದನ್ನು ಒಂದು ರೀತಿ ಸುತ್ತೋದು ಅಂತ ಹೇಳ್ಬೋದು.
ಇನ್ನೊಂದು ರೀತಿ ರೀತಿ ಸುತ್ತೋದು ಅಂತ ಹೇಳಿದ್ರೆ ಪ್ರದಕ್ಷಿಣೆ ಮಾಡೋದು. ಒಂದು ದೇವಸ್ಥಾನ ಸುತ್ತಿ ಹಾಕ್ಬಾ ಅಂತ ಹೇಳ್ತಾರೆ, ಅಂದರೆ ಅದ್ರ ಸುತ್ತು ನೋಡಿ ಬಾ ಅಂತ. ಅದೇ ರೀತಿ ನಾವು ಒಂದು ಹೊಸ ಹೊಸ ವಿಷಯ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ತಿಳ್ಕೊಂಡಿರೋ ವಿಷಯನ ಮುನ್ನೂರ ಅರವತ್ತು ಡಿಗ್ರಿಯಿಂದ ಸುತ್ತಿ ನೋಡಬೇಕಾಗಿರೋ ಒಂದು ಅವಶ್ಯಕತೆ ಇದೆ. ಯಾಕಂದರೆ ಒಂದು ವಿಷಯನ ಒಂದು ಕಡೆಯಿಂದ ನೋಡಿದ್ರೆ ಆ ಒಂದು ತಿಳುವಳಿಕೆ ಜ್ಞಾನ ಮಾತ್ರ ಸಿಗತ್ತೆ. ಆದರೆ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ನಾವು ಸುತ್ತಿ ನೋಡಿದಾಗ ಆ ವಿಷಯದ ಬಗ್ಗೆ ಪೂರ್ತಿ ಜ್ಞಾನ ಸಿಗುವಂಥ ಅವಕಾಶಗಳು ಜ ಹೆಚ್ಚಾಗತ್ತೆ ಅಂತ ಅರ್ಥ ಮಾಡ್ಕೊಬೇಕಾಗತ್ತೆ. ಸೊ ದೇಶ ಸುತ್ತಿ ನೋಡು ಅಂತಂದರೆ ಹಲವಾರು ಜಾಗಗಳನ್ನು ಅಲ್ಲಿ ಭೇಟಿ ಕೊಟ್ಟು ಅದನ್ನೆಲ್ಲದನ್ನು ನೋಡೋದು ಅಂತ ಮಾತ್ರ ಅಲ್ಲ ಸ್ನೇಹಿತರೆ, ನನಗೆ ಬೇಕಾದಂಥ ವಿಷಯ ಏನು, ನಾನು ತಿಳ್ ತಿಳಿದುಕೊಳ್ಳಬೇಕಾಗಿರುವಂಥ ವಿಷಯಗಳು ಯಾವುದು, ಆ ವಿಷಯಗಳು ನನಗೆ ಗೊತ್ತಾದಾಗ ಆ ವಿಷಯನ ನಾನು ಸುತ್ತಿ ನೋಡ್ತಿದ್ದೀನ, ಆ ವಿಷಯಕ್ಕೋಸ್ಕರ ಒಂದು ಊರಿನಿಂದ ಇನ್ನೊಂದು ಊರಿಗೆ, ಒಂದು ಒಂದು ತಿಳುವಳಿಕೆಯಿಂದ ಇನ್ನೊಂದು ತಿಳುವಳಿಕೆಗೆ ನಾನು ಸುತ್ತುತ್ತಿದ್ದೀನ, ಅದೇ ವಿಷಯನ ನಾನು ಎಲ್ಲ ಕ ಕೋನಗಳಿಂದ ನಾನು ನೋಡ್ತಿದ್ದೀನ. ನಾವು ಯಾ ನಾವು ಸಾಕಷ್ಟು ಸಲ ಏನು ಮಾಡ್ತೀವಿ ಅಂದರೆ, ನನಗೆ ಏನು ಬೇಕು ಆ ದೃಷ್ಟಿಕೋನದಿಂದ ಮಾತ್ರ ನೋಡ್ತೀವಿ, ಅಥವಾ ನನಗೆ ಏನು ಅರಿವಿದೆ ಆ ದೃಷ್ಟಿಕೋನದಿಂದ ಮಾತ್ರ ನೋಡ್ತೀವಿ. ನಮ್ಮ ಮೆಡಿಕಲ್ ಟೆಕ್ಸ್ಟ್ ಬುಕ್ಸಲ್ಲಿ ಸಾಕಷ್ಟು ಕಡೆ ಹೇಳ್ತಾರೆ, ಬುದ್ಧಿಗೆ ಏನು ಗೊತ್ತಿದೆಯೋ ಕಣ್ಣು ಅದನ್ನೇ ನೋಡೋಕ್ಕಾಗತ್ತೆ ಅಂತ. ಆದ್ದರಿಂದ ಆ ಬುದ್ಧಿ ಬೆಳವಣಿಗೆ ಆಗ್ಬೇಕಂತಂದರೆ ನಾನು ತಿಳ್ಕೊಂಡಿರೋ ವಿಷಯನ ಪೂರ್ತಿ ಮುನ್ನೂರ ಅರವತ್ತು ಕಡೆಯಿಂದನೂ ನಾ ಕೋನಗಳಿಂದನೂ ನಾನು ನೋಡಬೇಕಾಗತ್ತೆ. ಆವಾಗ ನನ್ನ ದೃಷ್ಟಿಕೋನ ಬದಲಾಗೋದೇ ಮಾತ್ರ ಅಲ್ಲ, ಅದು ಅಚ್ಚುಕಟ್ಟಾಗಿ ನನಗೆ ಹೇಗೆ ಉಪಯೋಗಕರವಾಗ ತಿದ್ದಬಲ್ಲೆ ಅನ್ನೋದನ್ನು ನನಗೆ ತಿಳಿದುಕೊ ತಿಳಿಸ್ಕೊಡುತ್ತೆ. ನೆಕ್ಸ್ಟ್ ಪಾರ್ಟ್ ಆಫ್ ಗಾದೆ ನೋಡಿದ್ರೆ ಕೋಶ ಓದಿ ನೋಡು ಅಂತ ಹೇಳ್ತಾರೆ. ಕೋಶ ಓದಿದ್ರೆ ಸಾಕು, ನೋಡೋದೇನಿದೆ? ಓದಿದ್ಮೇಲೆ ಏನು ನೋಡ್ತೀವಿ? ಕೋಶ ಅಂದರೆ ಡಿಕ್ಷನರಿ. ಅದರಲ್ಲಿ ಒಂದೊಂದು ಪದಕ್ಕೆ ಅದರ ಅರ್ಥ ಕೊಟ್ಟಿರ್ತಾರೆ. ಅದನ್ನು ನೋಡೋದ್ರಿಂದ ನನಗೆ ಹೊಸ ವಿಷಯ ಹೆಂಗೆ ತಿಳಿದು ಬರುತ್ತೆ? ಕೋಶ ಓದಿ ನೋಡು ಅಂತಂದರೆ ಅವರು ಏನು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂದರೆ, ನ್ಯೂಸ್ ಪೇಪರ್ ಓದು ಅಂತ ಹೇಳ್ತಿಲ್ಲ, ಟೆಕ್ಸ್ಟ್ ಬುಕ್ ಓದು ಅಂತ ಹೇಳ್ತಿಲ್ಲ, ಕೋಶ ಓದಿ ನೋಡು ಅಂದರೆ ಕೋಶದಲ್ಲಿ ಏನಾದರೂ ಒಂದು ಬ ಸೇರ್ಪಡೆ ಮಾಡಿಸ್ಬೇಕಂದ್ರೆ, ಯಾವುದೋ ಒಂದು ಹೊಸ ವಿಷಯ ಅದರಲ್ಲೇ ಇಡಬೇಕಂದ್ರೆ ಅದ್ರ ಬಗ್ಗೆ ಪೂರ್ತಿ ತಿಳುವಳಿಕೆ ಜ್ಞಾನ ಇದ್ದವ್ರು ಮಾರು ಅದು ಯಾವುದು ನಿರೂಪಣೆ ಆಗಿದೆ ಅದನ್ನು ಮಾತ್ರ ಅಲ್ಲಿ ಸಂಗ್ರಹಿಸೋದಕ್ಕಾಗತ್ತೆ. ಆ ಕೋಶದಲ್ಲಿ ಒಂದೊಂದು ಪದಕ್ಕೂ ಸಹ ಹಲವಾರು ಅರ್ಥಗಳಿರುತ್ತೆ. ಆ ರೀತಿ ನಾವು ತಿಳಿದುಕೊಂಡಂಥ ವಿಷಯನ, ನಾವು ನೋಡಿದಂಥ ವಿಷಯನ, ನಾವು ಸ ಸುತ್ತು ಹಾಕಿ ನೋಡಿದಂಥ ವಿಷಯನ, ಹಲವಾರು ಕೋನಗಳಲ್ಲಿ ನಾವು ಕಂಡು ಬಂದಿರುವಂಥ ವಿಷಯನ ಮತ್ತೆ ಕೋಶ ಅದಕ್ಕೆ ತಕ್ಕಂತೆ ರಿಸರ್ಚ್ ಮಾಡಿರುವಂಥ ಎವಿಡೆನ್ಸ್ ಇರುವಂಥ ವಿಷಯಗಳು, ಫ್ಯಾಕ್ಟ್ಸ್ ಗ್ಯಾದರ್ ಮಾಡಬೇಕಂತೆ, ಅದನ್ನು ಓದಬೇಕಂತೆ. ಅದನ್ನು ಓದಿದ ಮೇಲೆ ಮತ್ತೆ ನೋಡು ಅಂತ ಹೇಳ್ತಿದ್ದಾರೆ.
ನಾವು ಒಂದೇ ಪದಕ್ಕೆ ಹಲವಾರು ಅರ್ಥಗಳಿರುವಾಗ ಆ ಅರ್ಥಗಳನ್ನ ಕಂಡುಕೊಂಡು ಅದನ್ನು ಆ ಅರಿವಿನಿಂದ ನಾವಲ್ಲಿ ಸೂಕ್ತವಾದ ಅರ್ಥ ಉಪಯೋಗ ಮಾಡಿ ಅದನ್ನು ಮತ್ತೆ ನೋಡಿದಾಗ ನಮ್ಮ ಜ್ಞಾನ ಅನ್ನೋದು ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತಾರೆ. ದೇಶ ಸುತ್ತಿ ನೋಡು ಅಂದರೆ ಒಂದು ವಿಷಯನ ಎಲ್ಲ ಕೋನಗಳಿಂದ ನೋಡು, ಅದಕ್ಕೆ ತಕ್ಕಂಥ ಫ್ಯಾಕ್ಟ್ಸ್, ನನ್ನ ನನ್ನ ಅನಿಸಿಕೆ ಏನಿದೆ ಅದಕ್ಕೆ ಪ್ರಾಸ್ ಆ್ಯಂಡ್ ಕಾನ್ಸ್ ಅಂತ ಹೇಳ್ತೀವಿ. ಅಂದರೆ ನನ್ನ ಅನಿಸಿಕೆ ಏನನ್ನಿಸ್ತಿದೆ ಅದ್ರ ಪ್ರಕಾರನೂ ನನ್ನ ಕಡೆ ಲಾಯರ್ ಹೇಗೆ ಮಾತಾಡ್ತಾರೆ, ಯಾವ ದೃಷ್ಟಿಕೋನದಿಂದ ನೋಡ್ತಾರೆ, ಆ ರೀತಿ ಕೂಡ ನೋಡು. ಜೊತೆಗೆ ಡಿಫೆನ್ಸ್ ಲಾಯರ್ ಆದಂಥವ್ರು ಇದು ನನ್ನ ವಿಚಾರನ ಹೇಗೆ ರೀತಿ ನೋಡ್ತಾರೆ ಆ ರೀತಿ ಕೂಡ ನೋಡು. ಆವಾಗ ನಮಗೆ ಪೂರ್ತಿ ಸಂಗ್ರಹವಾದ ಫ್ಯಾಕ್ಟ್ಸ್ ಅನ್ನೋದು ಸಿಗತ್ತೆ. ಆ ಫ್ಯಾಕ್ಟ್ಸ್ನ ಅನಲೈಸ್ ಮಾಡಿದಾಗ ನಾವು ವಿಷಯನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಬೋದು. ಪ್ರತಿ ಸಲ ಈ ಫ್ಯಾಕ್ಟ್ಸ್ ಅನ್ನೋದು ಚೇ ಬದಲಾಗ್ತಾ ಇರುತ್ತೆ. ಅಂದರೆ ಬೆಳಿಗ್ಗೆ ಇರುವಂಥ ವಿಷಯ ಸಂಜೆಗೆ ಇಲ್ದಿರ ಇರ್ಬೋದು, ಸಂಜೆ ಇರುವಂಥ ವಿಷಯ ನಾಳೆ ಬೆಳಿಗ್ಗೆಗೆ ಇಲ್ದಿರ ಇರ್ಬೋದು, ಅಥವಾ ನಿನ್ನೆ ಇಲ್ಲದಂಥ ವಿಷಯ ಇವತ್ತು ಕಂಡು ಬಂದಿರ್ಬೋದು. ಚೇಂಜ್ ಆಗ್ತಿದೆ ಪ್ರಪಂಚ. ಆ ಪ್ರಪಂಚ ಚೇಂಜ್ ಆಗ್ತಿರುವಾಗ ನಾನು ಅದನ್ನು ಸುತ್ತಿ ನೋಡೋ ಅವಶ್ಯ ಅವಶ್ಯಕತೆ ಇದೆ, ಓದಿ ಮತ್ತೆ ನೋಡುವಂಥ ಅವಶ್ಯಕತೆ ಸಾಕಷ್ಟು ಇದೆ. ಆದ್ದರಿಂದ ಪ್ರತಿಯೊಂದು ವಿಷಯನ ಕುಲಂಕುಷವಾಗಿ ತಿಳಿದುಕೊಳ್ಳಿ, ಅದ್ರ ಬಗ್ಗೆ ಸಾಕಷ್ಟು ಜ್ಞಾನ ಪಡೆದುಕೊಳ್ಳಿ, ಮತ್ತೆ ಅದನ್ನು ನೋಡಿ. ನಿಮ್ಮ ದೃಷ್ಟಿಕೋನ ಬದಲಾಗ್ಬೋದು ಅಥವಾ ಆ ವಿಷಯನೇ ಬದಲಾಗ್ಬೋದು. ಈ ರೀತಿ ಹೇಳ್ತಾ ಈ ಪ್ರಸಂಗ ಮುಗಿಸ್ ಮುಗಿಸ್ತಿದ್ದೀನಿ. ಇದ್ರ ಬಗ್ಗೆ ನಿಮಗೇನಾದರೂ ಬೇರೆ ಅನಿಸಿಕೆಗಳಿದ್ದರೆ ಇನ್ನಷ್ಟು ಇಂಪ್ರೂವ್ ಆಗೋದಕ್ಕೆ ಒಂದು ಫೀಡ್ಬ್ಯಾಕ್ ನೀವೆಲ್ಲರೂ ಕೊಟ್ಟರೆ ತುಂಬ ಉಪಯೋಗ ಆಗುತ್ತೆ. Thank you so much.